Welcome back to my channel. ಸ್ನೇಹಿತರೆ, ತುಂಬ ವಿಶೇಷವಾದ ಒಂದು ಸಣ್ಣ ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಈ ಪರಿಹಾರ ಬಂದು ನಿಮಗೆ ಎಷ್ಟೇ ಸಾಲವಿದ್ರೂ ಈ ಮುಹೂರ್ತದಲ್ಲಿ ನೀವು ಈ ಪರಿಹಾರ ಮಾಡಿಕೊಂಡಿದ್ದೆ ಆದರೆ ಒಂದು 3 ತಿಂಗಳಲ್ಲೇ ನಿಮ್ಮ ಸಾಲಗಳನ್ನ ತೀರಿಸ್ತೀರಾ. ಅಷ್ಟು ಶಕ್ತಿದಾಯಕವಾದ ಒಂದು ಪರಿಹಾರ ಅಂತ ಹೇಳ್ಬಹುದು. ಸಾಕಷ್ಟು ಜನಕ್ಕೆ ಸಾಲ ಅಂತ ನಾವು ತಗೊಂಡ್ಬಿಟ್ಟಿರ್ತೀವಿ. ಅಂದರೆ ನಮಗೆ ಎಷ್ಟು ದುಡ್ಡಿರುತ್ತೆ ನಮ್ಮಲ್ಲಿ ಅಂತ ನಾವು ನೋಡಿಕೊಂಡು ಇರಲ್ಲ. ನಮಗೆ ಆದಾಯ ಎಷ್ಟು ಬರುತ್ತೆ ಮತ್ತು ನಾವು ಅದನ್ನು ಯಾವ ರೀತಿ ತೀರಿಸ್ತೀವಿ ಅಂತ ನಮಗೆ ಗೊತ್ತಿರಲ್ಲ. ಆದರೆ ಏನೋ ತೊಂದರೆಗಳು ಕಷ್ಟಗಳು ಅಂತ ಬಂದಾಗ ಅದನ್ನೆಲ್ಲ ನೋಡ್ಕೊಳ್ದೆ ನಾವು ಸಾಲಗಳು ಮಾಡ್ಕೊಂಡ್ಬಿಟ್ಟು ನೆಮ್ಮದಿ ಅನ್ನುವ ಜೀವನದಿಂದ ದೂರ ಇದ್ಬಿಟ್ಟಿರ್ತೀವಿ ಸ್ನೇಹಿತರೆ. ಅವ್ರು ಬಂದು ಯಾವಾಗಲೂ ನಮ್ಮ ಹಣ ವಾಪಸ್ ಕೊಡಿ ಅಂತ ಹೇಳೋದು, ಮತ್ತು ಅವ್ರಿಗೆ ಕೊಡ್ತೀವಿ ಈ ಸಮಯಕ್ಕೆ ಅಂತ ಹೇಳಿ ಮತ್ತೆ ಕೊಡೋಕ್ಕಾಗದೆ ತಪ್ಪಿಸ್ಕೊಳ್ಳೋದು, ಅವರಿಂದ ಜಗಳ ಮಾತುಗಳು ಈ ರೀತಿ ಎಲ್ಲನೂ ತುಂಬಾ ನಡೀತಾ ಇರುತ್ತೆ. ಇದು ಪ್ರತಿಯೊಬ್ಬರ ಮನೆಯಲ್ಲೂ ಸಾಲ ಅನ್ನುವ ಒಂದು ವಿಚಾರ ಇದ್ದೇ ಇರುತ್ತೆ ಸ್ನೇಹಿತರೆ. ನೀವು ಎಲ್ಲೇ ನೋಡಿ, ಅದಕ್ಕೆ ತಪ್ಪದೆ ಈ ಮೈತ್ರೆಯಿ ಮುಹೂರ್ತ ಅನ್ನೋದು ಒಂದು ಶುಭ ಗಳಿಗೆ ಅಂತ ಹೇಳ್ಬಹುದು. ಆ ಮುಹೂರ್ತದಲ್ಲಿ ನೀವು ಸಮಯನ ಅಂದರೆ ಆ ಸಮಯಕ್ಕನುಗುಣವಾಗಿ ನಿಮ್ಮಲ್ಲಿ ಎಷ್ಟು ದುಡ್ಡಿರುತ್ತೋ ಆ ಒಂದು ದುಡ್ಡನ್ನು ಈ ಎನ್ವಲಪ್ ಕವರಲ್ಲಿ ಅಂದರೆ ಪರಿಹಾರ ಯಾವ ಥರ ಮಾಡ್ಕೊಳ್ಬೇಕು ಅಂತ ಹೇಳ್ತೀನಿ. ನಮಗೆ ಮೈತ್ರೆಯಿ ಮುಹೂರ್ತ ಬಂದು 7ನೇ ತಾರೀಕು ಸಂಜೆ 4:29ಕ್ಕೆ ಪ್ರಾರಂಭ ಆಗಿ ಮಾರನೇ ದಿನ ಬೆಳಗ್ಗೆನೆ 6:16ಕ್ಕೆ ಮುಕ್ತಾಯ ಆಗುತ್ತೆ. ಆ ಮುಹೂರ್ತಕ್ಕನುಗುಣವಾಗಿ ನೀವು ಸ್ನೇಹಿತರೆ ಮನೆಯಲ್ಲಿ ದೀಪಾರಾಧನೆ ಮಾಡಿ ಈ ಥರ ಎನ್ವಲಪ್ ಕವರ್ ಇರುತ್ತಲ್ವ, ಎನ್ವಲಪ್ ಕವರ್ ಅಥವಾ ನೀವು ಈ ಮದುವೆಗಳಿಗೆ ನಾವು ಮೂವಿ ಕವರ್ ಅಂತ ಏನು ಕೊಡ್ತೀವಿ ನೋಡಿ, ದುಡ್ಡು ಹಾಕಿ ಆ ಥರ ಕವರ್ ಇದ್ರೂ ತೊಂದರೆ ಇಲ್ಲ. ಅದನ್ನು ತಗೊಂಡು ನೀವು ಅಂಗಡಿಗಳಲ್ಲೆಲ್ಲ ನಮ್ಗೆ ಸಿಗುತ್ತೆ. ಆಮೇಲೆ ಇದು ಬಜೆ ಕೊಂಬು ಅಂತ ಪ್ರತಿಯೊಬ್ಬರು ಚಿಕ್ಕ ಮನೆ ಚಿಕ್ಕ ಮಕ್ಕಳು ಯಾರ ಮನೆಯಲ್ಲಿರ್ತಾರೋ ಅವ್ರ ಮನೆಯಲ್ಲಿ ಇದು ಇದ್ದೇ ಇರುತ್ತೆ. ನಿಮಗೆ ಇದು ಸಿಗಲಿಲ್ಲ ಅಂದರೆ ಗ್ರಂಥಿಗೆ ಅಂಗಡಿನಲ್ಲಿ ತಪ್ಪದೆ ಇಟ್ಟೇ ಇರ್ತಾರೆ ಸ್ನೇಹಿತರೆ. ಈ ಕೊಂಬನ್ನು ತಗೊಂಡು ಬಂದು ಈ ಪರಿಹಾರಕ್ಕೆ ನಮಗೆ ಈ ಕೊಂಬು ಕೂಡ ಬೇಕಾಗುತ್ತೆ. ಎನ್ವಲಪ್ ಕವರು, ಬಜೆ ಕೊಂಬು, ಆಮೇಲೆ ಗಂಧ, ಅರಿಶಿನ, ಕುಂಕುಮ ಇಷ್ಟಿಟ್ಕೊಳ್ಳಿ. ಆಮೇಲೆ ನೀವು ಒಂದು 101 ರೂಪಾಯಿ, 501 ರೂಪಾಯಿ ಅಥವಾ 1001 ರೂಪಾಯಿ ಎಷ್ಟಾಗುತ್ತೋ ಅಷ್ಟು ನೀವು ದುಡ್ಡನ್ನು ಇಟ್ಕೊಂಡು ದೀಪಾರಾಧನೆ ಮಾಡಿ. ಆಮೇಲೆ ನಿಮ್ಮ ಇಷ್ಟ ದೇವರು, ನಿಮ್ಮ ಕುಲದೇವರು, ಮೊದಲು ನಾವು ಯಾವುದೇ ಮಾಡೋದಕ್ಕೂ ಮುಂಚೆ ನಮ್ಮ ಮನೆ ದೇವರು ಯಾರಿರ್ತಾರೆ, ನಮ್ಮ ಕುಲದೇವರು ಯಾರಿರ್ತಾರೆ ಅವರ ಹೆಸರಲ್ಲಿ ದೀಪಾರಾಧನೆ ಮಾಡಿ, ಗಣಪತಿ ಪೂಜೆ ಮಾಡಿ, ಆಮೇಲೆ ಈ ರೀತಿ ನೀವು ಸಣ್ಣ ಪರಿಹಾರಗಳನ್ನ ಮಾಡ್ಕೊಂಡಿದ್ದೆ ಆದರೆ ಎಷ್ಟೇ ಬೆಟ್ಟದಷ್ಟು ಬಂದಿರುವ ಕಷ್ಟ ಕೂಡ ನೀರು ಥರ ಹರಿದೋಗುತ್ತೆ ಸ್ನೇಹಿತರೆ. ಇದನ್ನು ಯಾವಾಗಲೂ ನಾವು ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ಸಮಯ ಕೂಡ ತಿಳಿಸಿದ್ದೀನಿ. ಆ ಸಮಯದಲ್ಲೇ ನೀವು ಎನ್ವಲಪ್ ಕವರ್ಗೆ ಸ್ವಲ್ಪ ಗಂಧ ಕುಂಕುಮ ಇಟ್ಟು ಆ ಬಜೆ ಕೊಂಬು, ಆಮೇಲೆ ನಮಗೆ ಅದರಲ್ಲಿ ಬೇಕಾಗಿರೋದು ತುಂಬ ಮುಖ್ಯವಾಗಿ ಬಿರಿಯಾನಿ ಎಲೆ ಸ್ನೇಹಿತರೆ. ಆ ಬಿರಿಯಾನಿ ಎಲೆಯ ಮೇಲೆ ನೀವು ನಿಮ್ಗೆ ಎಷ್ಟು ಸಾಲ ಇರುತ್ತೆ ನೋಡಿ, ಅಷ್ಟು ಸಾಲನ ಅದ್ರ ಮೇಲೆ ಬರಿಬೇಕಾಗುತ್ತೆ. ಬರೆದು ಬಿಟ್ಟು ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೆ, 101 ರೂಪಾಯಿ ಅಥವಾ 501, 1001, ಈ ರೀತಿ ಎಷ್ಟಾಗುತ್ತೋ ಅಷ್ಟು ಆ ಎನ್ವಲಪ್ ಕವರಲ್ಲಿ ಹಾಕಿ ಆ ಮುಹೂರ್ತದಲ್ಲಿ, ಸಮಯ ತಿಳಿಸಿದ್ದೀನಿ, ಆ ಮುಹೂರ್ತದಲ್ಲೇ ದೇವ್ರ ಮುಂದೆ ಆ ಬಜೆ ಕೊಂಬು ಹಾಗೂ 101 ರೂಪಾಯಿ ಮತ್ತು ಅರಿಶಿನ ಕುಂಕುಮ ಎಲ್ಲ ಇಟ್ಟಿರುವಂತಹ ಈ ಎನ್ವಲಪ್ ಕವರಲ್ಲಿ ನೀವು ಈ ವಸ್ತುಗಳನ್ನ ಇಟ್ಟು ಬಿರಿಯಾನಿ ಎಲೆಯ ಮೇಲೆ ನಿಮ್ಮ ಎಷ್ಟು ಹಣದ ಮೊತ್ತ ಇರುತ್ತೆ ಅದನ್ನು ಬರೆದು ಅದರಲ್ಲಿ ಇಡಬೇಕಾಗುತ್ತೆ. ಆಮೇಲೆ ನೀವು ಆ ದುಡ್ಡನ್ನ ಹಾಗೇ ಈ ದೇವ್ರ ಮನೆಯಲ್ಲಿ ಇಟ್ಟು ಸ್ನೇಹಿತರೆ, ನಿಮ್ಮ ಮನೆ ದೇವರು, ನಿಮ್ಮ ಇಷ್ಟ ದೇವರು ಯಾರೇ ಆಗಿರಬಹುದು, ಯಾವ ದೇವಸ್ಥಾನಕ್ಕೆ ನೀವು ಹೋಗ್ತೀರೋ ಆ ದೇವಸ್ಥಾನದ ಉಂಡಿಗೆ ಅಷ್ಟು ಹಾಕಬೇಕಾಗುತ್ತೆ. ಆಮೇಲೆ ಮಿಕ್ಕಿರುವ ಒಂದು ಏನು ಆ ಎಲೆ ಇರುತ್ತೆ ನೋಡಿ, ಆ ಎಲೆ ಬಂದು ನಿಮಗೆ ಬರುವ ತಿಂಗಳು ಅಂದರೆ ನೆಕ್ಸ್ಟು ಮೈತ್ರೆಯಿ ಮುಹೂರ್ತ ಅನ್ನೋದು ಬರುತ್ತೆ. ಆ ಮುಹೂರ್ತದಲ್ಲಿ ಅದನ್ನು ಸುಟ್ಟುಬಿಟ್ಟು ನೀವು ಅದನ್ನು ಒಂದು ಯೂನಿವರ್ಸ್ಗೆ ಗಾಳಿನಲ್ಲಿ ಬಿಟ್ಬಿಡಿ. Thanks ಹೇಳಿ, ನನ್ನ ಸಾಲ ತೀರಿದೆ ಅಂತಂದ್ಬಿಟ್ಟು. ಅಷ್ಟರಲ್ಲೇ ನಿಮಗೆ ಒಂದು ಮಾರ್ಗ ಅನ್ನೋದಂತೂ ತಪ್ಪದೆ ಕಾಣಿಸುತ್ತೆ ಆ ಸಾಲ ತೀರಿಸೋದಕ್ಕೆ. ಆ ಸಮಯದಲ್ಲೇ ನಿಮಗೆ ಆಗುತ್ತೆ. ಆ ಮುಹೂರ್ತದಲ್ಲೇ ಅವರು ಹತ್ರ ಇದ್ದಾರೆ, ಅವ್ರಿಗೋಗಿ ನಾವು ಕೊಡಬಹುದು ಅನ್ನೋದಾದರೆ ತಪ್ಪದೆ ನೀವು ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಕೊಟ್ಟು ಬರಬಹುದು ಆ ಮುಹೂರ್ತದ ಸಮಯದಲ್ಲಿ. ಈ ತುಂಬ ಜನ ಸಾಲಗಳು ಮಾಡ್ಕೊಂಡಿರೋರು ಯಾವಾಗಂದರೆ ಆವಾಗ ಈಸ್ಕೊಳ್ಳೋದೇ ಆಗಲಿ, ತಗೊಳ್ಳೋದೇ ಆಗಲಿ, ಮತ್ತು ರಿಟರ್ನ್ ಕೊಡೋದೇ ಆಗಲಿ ಮಾಡೋಕ್ಕೋದ್ರೆ ಅದು ಸಮಯಕ್ಕೆ ನಾವು ಮಾತು ಉಳಿಸ್ಕೊಳ್ಳೋದಕ್ಕಾಗೋದಿಲ್ಲ. ಅದಕ್ಕೆ ತಪ್ಪದೇ ಈ ಪರಿಹಾರನ ಈ ರೀತಿ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.